ಸರ್, ನಾವು ಮಾಂತೇಶ್ ಕಾಂಬ್ಳೆ ಅಂತ ಮಾತಾಡಿದ್ರಿ.
ಹಾಂ ಹೇಳ್ರಿ.
ಅದು ಏನ್ ಬೆಕ್ನಾಳ ಮತ್ತು ಕಲಿಕೇರಿ ದಾರಿ ಸ್ವಲ್ಪ ಜಾಸ್ತಿ ನೀರ್ ನಿಂತು ರಸ್ತೆ ಎಲ್ಲ ಹಳಗ ಹದಗೆಟ್ಟದ.
ಹ್ಞೂ ರೀ.
ಅದಕ್ಕ ಸ್ವಲ್ಪ ನಿನ್ನೆ ಶಾಸಕರು ಆ, ಮಾತಾಡಿದ್ವಿ, ಅವ್ರು ಇಲ್ಲ ಎ ಡಬ್ಲ್ಯೂಗೆ ಹೇಳಿ ಖರ್ಚು ಹಾಕಿಸ್ತೀವಿ ಅಂತಂದ್ರು.
ಹ್ಞೂ ರೀ.
ಅದಕ್ಕೆ ತಮ್ಮ ಗಮನಕ್ಕೆ ಏನು ಬಂದು ಸರ್?
ಇಲ್ಲ, ಬಂದದ್ರಿ ಅಲ್ಲಿ. ಅಂದ್ರೆ ಸಾಹೇಬ್ರೇನು ಫೋನ್ ಮಾಡಿಲ್ಲ, ಆ, ಬೇರೆ ಗ್ರಾಮಸ್ಥರು ಫೋನ್ ಮಾಡಿದಾರ.
ಹಾ
ಅದಕ್ಕೆ ಈಗ ನಾವು ಮೇಂಟೆನೆನ್ಸ್ ಗ್ರಾಂಟ್ ಕೊಟ್ಟಾರ್ರಿ ಈಗ.
ಹಾ
ಅದಕ್ಕೆ ಈಗ ಎಸ್ಟಿಮೇಟ್ ಸ್ಯಾಂಕ್ಷನ್ ತಗೊಂಡು ಟೆಂಡರ್ ಕರೆದು ಮಾಡಿಸ್ತೀವಿ.
ಅಲ್ಲ, ಅದಕ್ಕೆ ತೆಗ್ಗು ಮುಚ್ಚಕ್ ಟೆಂಡರ್ ಕರಿತೀರಿ, ಒಂದ್ ಬರೇ ಒಂದಿಷ್ಟು ಸ್ವಲ್ಪ ಖರ್ಚು ಹಾಕೋದಕ್ಕೆ ಟೆಂಡರ್ ಕರಿತೀರಿ ಅದಕ್ಕೆ?
ಅಲ್ಲ, ಖರ್ಚಲ್ರಿ, ಮೇಂಟೆನೆನ್ಸ್ ಕೆಲಸ ಇರ್ತೈತಲ್ಲ, ಟೋಟಲ್ ಎಲ್ಲ ಪೂರ್ತಿ ಮಾಡ್ಬೇಕು.
ಅಲ್ಲ, correct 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 sir, maintenance ಕೆಲಸ ಇರ್ಲಿ, ಎಮರ್ಜೆನ್ಸಿಗೆ ನಿಮ್ಮ ಮೇಲೆ ಎಮರ್ಜೆನ್ಸಿ ಫಂಡ್ ಇರುತ್ತಲ್ಲ, ಎಮರ್ಜೆನ್ಸಿ ಅದನ್ನ.
ಏ ಇಲ್ಲ ಸರ್, ನಮ್ಮಲ್ಲಿ ಎಮರ್ಜೆನ್ಸಿ ಅಂತ ಇರಲ್ಲ ಸರ್.
ಹಾ ರೀ.
ಅದಾಗಿನೂ ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿದಾಗ ಅವ್ರಿಗೆ ಅದೇ ಅಂದಿದ್ದೆ, ನೋಡಿ ಸರ್, ನಿಮ್ಮ ಪಂಚಾಯತ್ ಕಡೆಯಿಂದ ನೀವೇನು ಬೇಕಾದ್ರೆ ಹಾಕ್ರಿ, ನಾವು ಬೇಕಾದ್ರೆ ಕೈಲೇ ಏನಾರ ಹಾಕ್ಸ್ಕೊಡ್ತೀವಿ ಅಥವಾ ಬೇರೆ ಯಾರನ್ನ ಏಜೆನ್ಸಿಗೆ ಹೇಳಿ ಮುರು ಮಾಡಿಸ್ತೀವಿ ಅಂತ ಹೇಳಿದ್ವಿ.
ಹ್ಮ್
ಮ-
ಇಲ್ರಿ, ಅವರು ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನಂದ್ರು, ಪಿ ಡಬ್ಲ್ಯೂ ಅವ್ರು ಮಾಡೋದ್ ಆಗ್ತಾ ಇಲ್ಲ, ಸಿಟ್ಟಿಗೇರ್ ನಾನೇ ಖರ್ಚು ಹಾಕ್ಸೇನೋ ಅಂತ ಅನಿಸ್ತದ, ಆದ್ರ ನಾ ಹಂಗ ಹಾಕ್ಸಿದ ಮೇಲೆ ಎದ್ರ ತಕೋಬೇಕು, ನಮಗ್ ಬರಂಗಿಲ್ಲ ಅದನ್ನ, ಅದಕ್ ಕಷ್ಟ ಅಂತಂದ್ರ ಅವ್ರು.
ಹಾ ಇಲ್ಲ, ಅವ್ರಿಗೆ ಅದನ್ನ ಹೇಳಿ ನೋಡ್ರಿ, ನಿಂಬಲ್ಲಿ ಉದ್ಯೋಗ ಖಾತ್ರಿ ಅಂತ ಇರ್ತದೆ, ಮತ್ತೊಂದೆಲ್ಲ ಅಷ್ಟು ವ್ಯವಸ್ಥೆ ಇರ್ತಾವ.
ಹ್ಮ್
ನಮ್ಮಲ್ಲಿ ಎಮರ್ಜೆನ್ಸಿ ಫಂಡ್ ಅಲ್ರಿ, ಒಂದ್ ಹತ್ತು ರೂಪಾಯಿ ನಮ್ ಕೈಗಿರಲ್ಲ. ಏನೇ ಮಾಡಿದ್ರು ಟೆಂಡರ್ ಕರೆದೇ ಮಾಡ್ಬೇಕು, ಮ್ಯಾಗ ಗ್ರಾಂಟ್ ಕೊಟ್ಟ ಮೇಲೆ ಮಾಡ್ಬೇಕ್ರಿ.
ಇಲ್ಲ ನೀ ಅದು ಒಂದು ಇನ್ನೂ ಒಂದು ಏನಾಗಿದೆ ಸರ್, ಈ ಆಲ್ರೆಡಿ ಕೆಲವೊಂದ್ ಕಡೆ ರೋಡ್ ಅಡ್ಡಿ ನೀ ನೀರಿನ ಪೈಪ್ ಅನ್ನ ಹಾಕ್ತಾ ಇದಾರೆ.
ಹ್ಞೂ ರೀ.
ಅದ್ರ ಬಗ್ಗೆ ತಾರನಾಥ್ ಸರ್ನು ಅವರು ಅಷ್ಟೇ ಸು- ಕಣ್ಣು ಮುಚ್ಕೊಂಡೆ ಕುಂತ್ರು, ಅದನ್ನ ಕಣ್ಣು ತೆಗಿಲಿಲ್ಲ.
ಹ್ಮ್.
ಅದನ್ನ ಏನ್ ಮಾಡ್ತೀರಿ ಈಗ? ಅಕಸ್ಮಾತ್ ಪಿ ಡಬ್ಲ್ಯೂ ರೋಡ್ ಹದ್ದು ಬಿಟ್ಟು ಇಷ್ಟು ದೂರ ಅಡ್ಬೇಕಂತಕ್ಕಂಥ ನಿಯಮ ರೂಲ್ಸ್ ಏನಿಲ್ಲ?
ಹೌದ್ ಹೌದ್ ಹೌದ್ರಿ.
ಮತ್ತ ಅದನ್ನ ಯಾಕೆ ನೀವು ಫಾಲೋ ಅಪ್ ಮಾಡ್ತಾ ಇಲ್ಲ?
ಫಾಲೋ ಅಪ್ ಅಲ್ರಿ, ನಾವು ಈವನ್ ಡಿ ಸಿ ಸಾಹೇಬ್ರಿಗೆ ಮತ್ತೆ ಅವ್ರ ಅವ್ರ ಚೀಫ್ ಆಫೀಸರ್ಗೆ, ಪೊಲೀಸ್ ಸ್ಟೇಷನ್ಗೆ, ಅವ್ರು ಯಾರು ರೂರಲ್ ವಾಟರ್ ಸಪ್ಲೈ ಡಬ್ಲ್ಯೂಗೆ ಎಲ್ಲ ಒಟ್ಟು ಕರಸ್ಪಾಂಡೆನ್ಸ್ ಮಾಡಿದೀವಿ.
ಹಾ ಹಾ
ಎಲ್ಲೆಲ್ಲಿ ಕೆಲಸ ಮಾಡ್ತಾರೋ ಅವ್ರಿಗೆಲ್ಲ ಅಲ್ಲಿ ತಡೆ ಹೊಡೆದು ನಿಂದ್ರಿಸಿರ್ತೀವಿ.
ಹಾ
ರಾತ್ರೋರಾತ್ರಿ ಯಾರಿಗೂ ಹೇಳ್ತಿರಲ್ಲ. ಈಗ ಒಬ್ಬ- ಈಗ ರಾತ್ರಿಗೆ ಅಥವಾ ಯಾವಾಗಾರ ಒಂದ್ ಟೈಮ್ ಮಾಡ್ಗೇಸಿ ಪಟ್ನೆ ಹೋಗ್ಬಿಡ್ತಾರ. ಹಂಗ ಅವ್ರ ಮೇಲೆ ಈಗ ಎಲ್ಲ ಒಟ್ಟು ತರ ನಾವು ಕ್ರಮಕ್ಕೋಸ್ಕರ ಲೆಟರ್ ಬರ್ದೀವಿ.
ಹ್ಮ್
ಎಲ್ಲಿ ಕೆಲ್ ಎಲ್ಲೆಲ್ಲಿ ಕೆಲಸ ಮಾಡ್ತಾರೋ ಸ್ಟಾಪ್ ಮಾಡ್ಸಿವಿ. ಒಂದ್ ವಾರ ನಾವು ಮಾಡಿದಾಗ ಒಂದ್ ವಾರ ಸ್ಟಾಪ್ ಮಾಡ್ದಂಗ ಮಾಡ್ತಾರೆ, ಮತ್ ಒಂದಿನ ಯಾವಾಗ ಬಂದು ಕಳೋಲೆ ಬಂದ್ ಮಾಡ್ಕೊಂಡು ಹೋಗ್ತಾರ.
ಈಗ ನೀವು ಹಾ
ಅದು ತಾರನಾಥವ್ರಿಗೆ ಕೂಡ ಹೇಳಿದ್ವಿ ಅದನ್ನ.
ನೀವೊಂದ್ ಕೆಲಸ ಮಾಡಿ ಸರ್, ನಮ್ಮ ಎಂ ಟಿ ವಿ ವತಿಯಿಂದ ಒಂದ್ ಲೆಟರ್ ಕೊಡ್ತೀನಿ ನಾನು ನಿಮ್ಗೆ, ರಿಕ್ವೆಸ್ಟ್ ಲೆಟರ್.
ಹಾ ಹೇಳ್ರಿ.
ಅವ್ರು ಯಾವ ಬಿಲ್ ಅನ್ನ ಮಾಡಕ್ ಹೋಗ್ಬೇಡಿ, ಬಿಲ್ ಪೆಂಡಿಂಗ್ ಇಟ್ಬಿಡ್ರಿ.
ಯಾರು ರೀ?
ಆ ಇದೇನು ರೋಡ್ ಪಕ್ಕದಲ್ಲಿ
ಏ ಅವರು ಬಿಲ್ ನಮ್ಮ ಹತ್ರ ಬರಲ್ರಿ ಸರ್.
ಹ್ಮ್
ಅವರು ಅವರೇ ಮಾಡ್ತಾರೆ. ಯಾರು ರೂರಲ್ ವಾಟರ್ ಸಪ್ಲೈ ವರ್ಕ್, ಅದು ನಮ್ಮ ವರ್ಕ್ ಅಲ್ಲ.
ನಿಮ್ಗೆ ಅಲ್ಲ, ನಿಮ್ಗೆ ಸಂಬಂಧ ಪಡಲ್ಲ, ಪಿ ಡಬ್ಲ್ಯೂ ಸಂಬಂಧ ಪಡಲ್ಲ ಅದು.
ಏ, ಇಲ್ಲ, ನಂಬಲ್ಲಿ ಪೇಮೆಂಟ್ ಏನ್ ಇರಲ್ರಿ. ಅವ್ರ ಬಿಲ್ ರೂರಲ್ ವಾಟರ್ ಸಪ್ಲೈ ಪೇಮೆಂಟ್ ಇರ್ತದೆ.
ಅಲ್ ಅಲ್ಲ, ರೂರಲ್ ವಾಟರ್ ಸಪ್ಲೈ ಆಗಿರ್ಬೇಕು, ನೀವು ಪಿ ಡಬ್ಲ್ಯೂ ರೋಡ್ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ.
ಅದನ್ನೇ ಹೇಳಿದ್ನಲ್ಲ ಸರ್, ನಾ ಈಗ ಲೆಟರ್ ಎಲ್ಲ ಬರ್ದು ಮತ್ತು ಅವರಿಗೆಲ್ಲ ಅಷ್ಟು ಹೇಳಿದೀನಿ.
ಹಾ
ಮತ್ತೆ ಎಲ್ಲೆಲ್ಲಿ ಕೆಲಸ ನಡೆದು ಅಲ್ಲಿ ಸ್ಟಾಪ್ ಮಾಡ್ಸಕ್ ಹೇಳಿದೀನಿ ಈಗ.
ಈಗ ಎಲ್ಲಾ ಕಡೆ ಸ್ಟಾಪ್. ಈಗ ನೋಡಿ, ತುಂಬಿಗಿ ತುಂಬಿಗಿಯಲ್ಲಿ ಆ, ನಿನ್ನೆ ಎಲ್ಲ ರೋಡ್ ಆಡ್ಬಿಟ್ರು, ಸಿ ಡಾಂಬರ್ ರೋಡ್ ಆಡ್ಬಿಟ್ರು.
ಹಾಂ ತುಂಬಿದಾಗ ರೀ?
ಹಾ, ತುಂಬಿಗೆಯಲ್ಲಿ ರೋಡ್ ಪಕ್ಕದಲ್ಲಿ.
ತುಂಬಿಗೆ ನಮಗ್ ಬರಲ್ಲ ಸರ್, ತುಂಬಿಗೆ ಅವ್ರಿಗೆ ಇವ್ರಿಗೆ ಬರ್ತದೆ, ಯಾರು ಮುದ್ದೇಬಿಹಾಳ ಸಬ್.
ಮುದ್ದೆ ಮುದ್ದೇಬಿಹಾಳ ಸಬ್ ಡಿವಿಷನ್ ಹೋಗುತ್ತಾ ಅದು?
ಹ್ಞೂ ರೀ.
ಆ, ಈಗ ಯಾಕಂತಂದ್ರೆ ಇನ್ನೊಂದು ಕೆಲವು ಕಡೆ ಏನಾಗಿದೆ ಸರ್, ನೀವು ಸ್ವಲ್ಪ ನೀವು ಹಾ
ನಾವು ಇಲ್ಲ ಸರ್, ನಾವು ಹೇಳ್ತೀವಲ್ರಿ ಎಲ್ಲಾ ಕಡೆ ಎಲ್ಲೆಲ್ಲಿ ನಡತ್ತ ಅಲ್ಲಿ ಹೋಗಿ ಅವ ಯಾರು ಜೆ ಸಿ ಬಿ ಇರ್ತಾವ ಫೋಟೋ ತೆಕ್ಕೊಂಡು ರಿಪೋರ್ಟ್ ಮಾಡಿ ಎಲ್ಲಿ ಬೇಕಾದ್ರೆ ವರದಿ ಇದೆ ನಿಮ್ಗೆ ಹಾಕಂದ್ರೆ ಹಾಕ್ತೀನಿ, ಹಂಗೇನಿಲ್ಲ.
ಹ್ಮ್ ಹಾ ಹಾ ಹಾ
ಪ್ರತಿಯೊಂದು ರೋಡ್ ಇದು ಕೂಡ ಬರೆದು ಅವ್ರಿಗೆ ಹೇಳಿವಿ ನಾವು, ಯಾರಿಗೆ ಡಿ ಸಿ ಸಾಹೇಬ್ರಿಗೆ ಮತ್ತು ಸಿ ಎಸ್ ಅವ್ರು ರೂರಲ್ ವಾಟರ್ ಸಪ್ಲೈ ಅವರೆಲ್ಲ ಚೀಫ್ ಚೀಫ್ ಆಫೀಸರ್ ಅಂಡ್ರೆ ಬರ್ತಾರ, ಅವರಿಗೆಲ್ಲ ಕರೆಸ್ಪಾಂಡೆನ್ಸ್ ಮಾಡಿ ಲೆಟರ್ ಮಾಡಿ ಬರ್ದಿದ್ವಿ.
ಹಾ ಸರ್.
ಬರ್ದ್ರು ಮತ್ತೆ ಆಮೇಲೆ ಅವ್ರು ಅಷ್ಟೇ ಸುಮ್ ಕೂತ್ರು, ನಾವು ಸುಮ್ ಕೂತಿಲ್ಲ. ಎಲ್ಲೆಲ್ಲಿ ಕೆಲಸ ನಡತ್ತಲ್ಲಿ ಸ್ಟಾಪ್ ಬಿಟ್ಟು ನಾವು ಕೇಳಿದಾಗ ಒಂದ್ ವಾರ ಹತ್ತು ದಿವಸ ಅಲ್ಲಿ ಕಿತ್ಕೊಂಡು ಹೋಗ್ಬಿಡ್ತಾರ.
ಹಾ ಸರ್.
ಮತ್ತೆ ಯಾವಾಗ ಒನ್ ಟೈಮ್ ಬಂದ್ರೆ ಸಡನ್ ಆಗಿ ಹಂಗ್ ಮಾಡ್ಕೊಡ್ತಾರ.
ಹ್ಮ್ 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 ಹ್ಮ್.
ಹ್ಮ್ ಈಗ
ಅಂದ್ರೆ ಇದೆಲ್ಲ ಟೆಕ್ನಿಕ್ ಇಲ್ಲ ಟೆಕ್ನಿಕಲ್ ಸಮಸ್ಯೆ ಅಂತ ಕಾಣ್ತಾ ಇದೆ ಎಲ್ಲದಕ್ಕೂ.
ಟೆಕ್ನಿಕಲ್ ಅಲ್ಲ ಸರ್, ಅವ್ರು ರೂರಲ್ ವಾಟರ್ ಸಪ್ಲೈ ಇಂಜಿನಿಯರ್ಸ್ ಇರ್ತಾರಲ್ರಿ, ಅವರು ಅಲ್ಲಿ ಸೈಟ್ನಾಗ ನಿಂತು ರೋಡ್ ಬಿಟ್ಟು ಅಲ್ಲಿ ಏನ್ ಹೊಲ್ದಾಗ ಹಾಕ್ಸ್ಬೇಕಾದ್ರೆ ರೈತರಿಗೆ ಕನ್ವಿನ್ಸ್ ಮಾಡಿಸ್ಬೇಕು ಅವ್ರು.
ಹ್ಮ್
ಅವ್ರು ಅವ್ರ ಅವ್ರ ಮೈಗಳ ತನಕ ಅವ್ರದ್ದು ಸಂಬಂಧ ಬಂದ್ ರೋಡಿಗೆ ಗಂಟು ಬೀಳ್ತಾರ.
ಹಾ
ನಾವು ರೋಡ್ ಸ್ಟಾಪ್ ಮಾಡ್ತೀವಿ, ಮತ್ತೆ ಅಲ್ಲಿ ಒಂದು ಒಂದ್ ವಾರ ಹತ್ತು ದಿವಸ ಸುಮ್ ಕುಂತಂಗ್ ಮಾಡ್ತಾರ.
ಹಾ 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 ಹಾ
ನಾನದು ಯಾವಾಗ ನೀವು ಹಾಕ್ಸೋ ಅದಕ್ಕೆ ಇನ್ನೊಂದ್ ಐದು ವರ್ಷ ಮೇಂಟೆನೆನ್ಸ್ ಎಲ್ಲ ಇರ್ತದೆ.
ಹಾ
ನಾಳೆ ನಾವು ರೋಡ್ ಆಡೋ ಟೈಮ್ ನಮ್ಗಂತೂ ಅವ್ರ ಅವ್ರಿಗೆ ಪರ್ಮಿಷನ್ ನಮ್ ರೋಡ್ನ ಹಾಕಂತ ಕೊಟ್ಟಿಲ್ಲ.
ಹೌದು
ನಾಳೆ ನಾವು ರೋಡ್ ಮಾಡೋ ಟೈಮ್ನಾಗ ಸಪೋಸ್ ಕೆಳಗೆ ಹತ್ತಿತ್ತು ಮಾಡ್ತದಕ್ಕೆ ನಾವು ಜವಾಬ್ದಾರ ಅಲ್ಲೇ ಅಲ್ಲ. ಯಾಕಂದ್ರೆ ನಮ್ ಅವ್ರ ಪರ್ಮಿಷನ್ ಕೊಟ್ಟಿದ್ ಏನಂತ ಕೊಟ್ಟಿವಿ, ನಮ್ ರೋಡ್ ಬಿಟ್ಟು ಹಾಕ್ಬೇಕಂತ ಕೊಟ್ಟಿವಿ.
ಹೌದು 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 ಹಾ
ಅಷ್ಟು ಮೀರಿ ಹಾಕಿದ್ರ ಅಂದ್ರೆ ಅದು ಅವ್ರ ರೆಸ್ಪಾನ್ಸಿಬಿಲಿಟಿ ಅದು. ನಾಳೆ ಸರ್ ನಾನು ಪೈಪ್ ಹೊಡೆದ್ರಿ, ನಂದು ಇದು ಡ್ಯಾಮೇಜ್ ಆಗ್ತದ, ಮತ್ತೆ ಇನ್ನೊಂದ್ ಟೈಮ್ ರೋಡ್ ಏನೋ ಶೋಲ್ಡರ್ ಬಿಟ್ಟು ಆ ಕಡೆ ಶೋಲ್ಡರ್ ಹಾಕೋತಾರ ಅಂತ ತಿಳ್ಕೊರಿ.
ಹಾ
ನಾಳೆ ಶೋಲ್ಡರ್ ಇದ್ದಲ್ಲಿ ನಮ್ ರೋಡ್ ವೈಟಿಂಗ್ ಆಯ್ತು, ಏಳು ಮೀಟರ್ ಆಯ್ತು, ಈಗ ಆಗ್ಲಿಕ್ಕಂದ್ರ ಒಂದ್ ಮುಂದ್ ಎಂಟತ್ತು ವರ್ಷ ಆಗೈತೆ ಅಂತ ತಿಳ್ಕೊರಿ.
ಹ್ಮ್ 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 ಹ್ಮ್
ಅವಾಗ ಅವ್ರದ್ದು ಏನಾದ್ರು ಪೈಪಿನ ಸಮಸ್ಯೆ ಬಂತು ಅಂತಂದ್ರ ನಾವ್ ಅವ್ರ ಮಾತು ಕೇಳಕ್ ಆಗಲ್ಲ.
ಹಾ
ಯಾಕಂದ್ರೆ ನಮ್ದು ಅವ್ರ ಅವ್ರು ಆಲ್ರೆಡಿ ರೂಲ್ಸ್ ವೈಲೇಷನ್ ಮಾಡ್ಯಾರ. ಸೊ ಹಂಗಾಗಿ ಅವ್ರು ತಿಳ್ಕೊಬೇಕು, ಮುಂದೆ ನಾಳೆ ನಮ್ದು ಮೇಂಟೆನೆನ್ಸ್ ಬಂತಂದ್ರೆ ಇದು ಸಮಸ್ಯೆ ಆಗ್ತದಪ್ಪ, ಇದು ಬಿಟ್ಟು ಇವಾಗ್ಲೇ ಹಾಕೊಂಡ್ರೆ ಮುಂದೆ ಏನೋ ತ್ರಾಸ ಬರಲ್ಲ ಅಂತ ತಿಳ್ಕೊಬೇಕು. ಈಗ ಅವ್ರಿಗೆ ಏನಾಗ್ಬಿಟ್ಟದ, ಕಾಟಾಚಾರಕ್ಕೆ ಒತ್ತ ಟೆಲರ್ ಹಾಕಿ ಮುಗಿದು ಹೋಗ್ಬೇಕು ಅನ್ನೋ ಲೆಕ್ಕಕ್ಕೆ ಅವ್ರು ಕುಂತಾರ.
ಹ್ಮ್ ಹಾ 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 ಹಾಕಿ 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 ಬಿಲ್ ತಗೋಬೇಕನ್ನೋ ವಿಚಾರ ಅವ್ರು ಮಾಡ್ತಾರೆ ಅಷ್ಟೇ.
ಹಾ ಅದು ಆಗ್ಬಾರ್ದು. ಹಾ ಅದು ಕಾಟಾಚಾರಕ್ಕಂತ. ಹಾ ರೀ, ಅಲ್ರಿ, ಕಾ ನಾಳದು ಏನೋ ಒಂದು ಒಂದ್ ಒಂದ್ ಸೀಸನ್ಗೋಸ್ಕರ ಮಾಡಕತ್ತೀವಪ್ಪ ಅಂದ್ರ ಮತ್ ಮುಂದ ರನ್ನಿಂಗ್ ಆಗಲ್ಲ ಅಂದ್ರೆ ಏನೋ ಒಪ್ಕೊ ಒಂದ್ ವರ್ಷ ಬರ್ರಿ. ಅದು ಈಗ ಹಾಕಿದ ಪ್ರಾಜೆಕ್ಟ್ ವರ್ಷಗಟ್ಲೆ ಹೋಗ್ಬೇಕಲ್ರಿ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹೋತು ಐವತ್ತು ವರ್ಷ ಹೋತು, ಆ ಲೆಕ್ಕಕ್ಕೆ ಹೋಗ್ತದ ಕುಡಿಯೋ ನೀರಿನ ಸಂಬಂಧ ಮಾಡೋದು.
ಇಲ್ಲ ಸರ್, ಈಗ ನಮ್ದೇನು ಹಾ
ಅದನ್ನ ಮುಂದಿನ ಮುಂದಿನ ದೂರದೃಷ್ಟಿ ಇಟ್ಕೊಂಡು ಮುಂದೆ ಮೇಂಟೆನೆನ್ಸ್ ಅದು ಬಂದ್ರೆ ನಮ್ದು ಕಂಟ್ರೋಲ್ ಆಗಿರ್ಬೇಕಮ್ಮ ಅಂತ ತಿಳ್ಕೊಂಡು ಅವ್ರು ಮಾಡ್ಬೇಕು. ಈಗ ನಾಳೆ ನಾವು ರೋಡ್ ಮಾಡೋ ಟೈಮ್ನಾಗ ಅದನ್ನ ಅಗಿತೀವಿ, ಅಥವಾ ರೋಡ್ ರೋಡ್ ಸೆಂಟರ್ ಬಂತಂದ್ರೆ ಪದೇ ಪದೇ ಈಗೇನೋ ಆ ಕಡೆ ಶೋಲ್ಡರ್ ಹಾಕೊಂಡ್ರ ಅಂತ ಹೋಲ್ ಬಿಡೋದ್ ಸುಮ್ಬಿಟ್ರ, ನಾಳೆ ಮತ್ತೆ ರೋಡ್ ಆಡ್ಲಕ್ ಬಂದ್ರೆ ಯಾರು ಯಾಕೆ ಸುಮ್ ಕುಂದಿರ್ತಾರೆ?
ಹ್ಮ್
ಡಾಂಬರ್ ರೋಡ್ ನಡಬರ್ ಕಟ್ಟಾಕ್ ಬಂದ್ಬಿಟ್ರಂದ್ರೆ ಅವಾಗ ಸೀದಾ ಅವಾಗ ಎಲ್ಲ ಇವ್ರಿ ಈಗೆಲ್ಲ ಮಾಡಿದ್ದು ಈಗೆಲ್ಲ ಕಣ್ಣು ಮುಚ್ಕೊಂಡ್ ಕುಂತದ್ದು ನಾಳೆ ಅವಾಗ ಹೊರಗ್ ಬಂದೇ ಬರ್ತದೆ.
ಹೌದ್ ಹೌದ್ ಹೌದು ಹಾ ಬರ್ತು ಬರ್ತು ಬರ್ತು. ಇಲ್ಲ ಸರ್.
ಅವು ರೂರಲ್ ವಾಟರ್ ಸಪ್ಲೈ ಹೇಳ್ತಿಲ್ಲ ಸರ್, ಈಗ ಬಿಡ್ರಿ ಅವ ತಾರನಾಥ್ ಅವ್ರು ಇಲ್ಲಿ ಎ ಡಬ್ಲ್ಯೂ ಇದ್ರು, ಮತ್ತೆ ಈಗ ಅವರೇ ಇನ್ಚಾರ್ಜ್ ಡಬ್ಲ್ಯೂ ಆಗ್ಯಾರಂತ.
ಹ್ಮ್ ಅವ್ರೇ ಅವರೇ ಅವರೇ ಆರ್ ಡಬ್ಲ್ಯೂ ಅವರೇ ಅದನ್ನ.
ಮತ್ತೆ ಈಗ ಅವ್ರಿಗೆ ಸ್ವಲ್ಪನೂ ಇರ್ಬೇಕು ಕಾಮನ್ ಸೆನ್ಸ್ ಅಂತೇಳಿ. ಏನಂತ, ಇಲ್ಲಪ್ಪ ಇದು ನಾಳೆ ಮುಂದೆ ಮೇಂಟೆನೆನ್ಸ್ ಐದು ವರ್ಷ ಬಿಡ್ರಿ ನಾವು ಕಂಪ್ನಿ ಮಾಡ್ತಾನ, ಐದು ವರ್ಷ ಆದ್ಮೇಲೆ ಡಿಪಾರ್ಟ್ಮೆಂಟ್ ದವ್ರೇ ಮಾಡ್ಬೇಕಲ್ಲ.
ಹೌದ್ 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 ಹೌದ್
ಮತ್ತ್ ಮಾಡೋ ಟೈಮ್ನಾಗ ನಾವು ನಮ್ಮ ನಡ್ಬರ್ಕ್ ಡಾಂಬರ್ ರೋಡ್ ಕಿತ್ತಕ್ ಬರ್ತದೆ, ಯಾರು ಕೇಳ್ತಾರ ಅವಾಗ? ಹೋಗೋ ಮಾರ ಅಂತ ಹೇಳ್ತಾರೆ.
ಹೌದು.
ನಿನಗೆ ಇಲ್ಲಿ ಹಾಕಂತ ಹೇಳ್ದವನ ಯಾವ ನಿನ್ ರೂಲ್ಸ್ ಇಲ್ಲ ಅದ ಎಲ್ಲಿ ಹಾಕೋದಂತ ತೋರ್ಸೋದು. ಅದು ಇವತ್ತೆಲ್ಲ ನಾಳೆ ಸಮಸ್ಯೆ ಬರ್ತದ, ಅವ್ರಿಗೆ ತಿಳಿಸಿ ನೂರು ಟೈಮ್ ಹೇಳಿವಿ ಪುಣ್ಯಾತ್ಮರ.
ಹ್ಮ್ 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 ಹ್ಮ್. ಸರ್ ಇನ್ ಸರ್ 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 ಇನ್ನೂ ಒಂದು, ನಿಮ್ಮ ನೀವು ಇನ್ಚಾರ್ಜ್ ತಗೊಂಡ್ಮ್ಯಾಲ ಈ ಆ, ನೀವು ಈ ವಾಟರ್ ಸಪ್ಲೈದವರಿಗೆ ಲೆಟರ್ ನೀವು ಬರ್ದ್ರು ಅಥವಾ ತಾರನಾಥ್ ಅವರೇ ಮೊದಲು ಬರ್ದಿದ್ರು?
ಹಾಂ ರೀ ಹಾಂ ರೀ. ಏ ನಾವು ಬರ್ದಿವ್ರಿ, ಅವ್ರಾಗ ಬರ್ತಾರ.
ಅವ್ರೇನ್ ತಾರನಾಥ್ ಬರ್ದೇ ಇಲ್ಲ
ಏ ಇಲ್ಲ, ಅವ್ರಾಗ ಬರ್ತಾರ.
ಅಂದ್ರೆ ತಾರನಾಥ್ ಸರ್ ಇದಕ್ಕೆ ಮೂಲ ಕುಮ್ಮಕ್ಕು ಅಂತ ಕಾಣ್ತಾ ಇದೆ ಅಂತ ಅನಿಸುತ್ತೆ ನಮಗೆ. ಇ- ಇರ್ಬೋದು ಸರ್?
ಈಗ ಅವ್ರ ಕುಮ್ಮಕ್ಕು ಅವ್ರು ಸುಮ್ಮ ಅದು ಗೊತ್ತಿಲ್ಲ, ಬಟ್ ನಾವು ಬಂದಾಗಂತೂ ನಾವು ರಿಪೋರ್ಟ್ ಅಂತೂ ಮಾಡಿವಿ, ಮತ್ತೆ ಈಗನೂ ಪ್ರತಿಯೊಂದು ರಿಪೋರ್ಟ್ ಮಾಡ್ತಾನೆ ಇದೀವಿ, ಮುಂದೂ ಮಾಡ್ತೀವಿ.
ಹಾ ಸರ್.
ನಮ್ಗೆ ನಾಳೆ ಅಟ್ಲೀಸ್ಟ್ ಅದು ಐದು ವರ್ಷ ಆದ್ಮೇಲೆ ನೀವು ಅವಾಗ ಯಾಕೆ ಹೇಳಿ ಅಂತ ಕೇಳಿದ್ರೆ ತೋರ್ಸಕನ ಬೇಕಲ್ಲ ನಮ್ಗೆ, ನೋಡಿಲ್ಲಪ್ಪ ಇಲ್ಲದ ಮಾಡಿದ್ವಿ ಅಂತ.
ಹಾ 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 ಹಾ. ಸರ್ ಇನ್ನೂ ಒಂದು ಸರ್ ಇನ್ನೂ ಒಂದು ಲಾಸ್ಟ್ ಅಂಬಳ್ಳೂರಿಂದ ಬಿಬಿಂಗಿಗೆ ಬರ್ತಕ್ಕಂಥ ರಸ್ತೆ ಮೊನ್ನೆ ಮೊನ್ನೆ ಮಾಡಿದ ಮಾಡಿ ಮಾಡಿದೆ ಆಲ್ರೆಡಿ ಒಂದು ಒಂದು ಲೇಯರ್ ಅನ್ನಪ್ಪ ಆಲ್ರೆಡಿ ಆಲ್ರೆಡಿ ಅದು ಕಿತ್ತಾ ಇದೆ.
ಹೌದು ಹೌದು, ಅದು ಪೂರ್ತಿ ಕಿತ್ತೆ ಮಾಡ್ತಾರ ಸರ್. ಈಗ ಏನ್ ಎಷ್ಟ್ ಕಿತ್ತದಲ್ರಿ ಅದ್ರ ಕಿತ್ತದ ಟೋಟಲ್. ಇನ್ನು ಮಳೆ ನಿಂತ ಮೇಲೆ ಇದೊಂದ್ ಇದೊಂದ್ ತಿಂಗಳ ತನಕ ಕೆಲ್ಸನೇ ಮಾಡಲ್ರಿ ಅವ.
ಹಾ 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 ಸರ್ ಹಾ ಸರ್.
ಹ್ಮ್ ಆ ಕೆಲ್ಸನೇ ಮಾಡಲ್ಲ. ಆ ಕೆಲ್ಸ ಅದು ಆ ಮಳೆ ನಿಂತ ಮೇಲೆ ಅದು ಪೂರ್ತಿ ಕ್ವಾಲಿಟಿ ಕಂಟ್ರೋಲ್ ಟೆಸ್ಟ್ ಮಾಡಿಸ್ತೀವಿ.
ಹ್ಮ್.
ಯಾಕೆ ಹಂಗಾಯ್ತು, ಎದಕ್ಕೆ ಅದು ಏನ್ ಉಳ್ದದ ಉಳ್ದ ಉಳಿತದೋ ಅಥವಾ ಹೋಗ್ತದೋ ಲೆಕ್ಕ.
ಹಾ ಸರ್.
ಅದಿಲ್ಲ ರಿಪೋರ್ಟ್ ಅವ್ರ ನೆಗೆಟಿವ್ ಬಂತಂದ್ರೆ ತರ್ಟೀನ್ ಪೂರ್ತಿ ಕಿತ್ಸಿ ಮತ್ತೊಂದ್ ಟೈಮ್ ಮಾಡಿಸ್ತೀವಿ.
ಹಾ ಓಕೆ ಸರ್. ಇನ್ನೂ ಒಂದು ಸರ್, ಕೊಂಡಗುಳಿಯಿಂದ ತಿಳುಗುಳು ಮಾರ್ಗವಾಗಿ ಬರ್ತಕ್ಕಂಥ ಒಂದು ರಸ್ತೆ ಮಾಡಿದ್ದಾರೆ ಸ- ನ- ನ- ಮಧ್ಯದಲ್ಲಿ.
ಹ್ಮ್
ಆ ರಸ್ ಕೊಂಡಗುಳಿ ಇದು ಕೊಂಡಗುಳಿಯಿಂದ ತಿಳುಗುಳ್ ಕಡೆ ಒಂದು ರಸ್ತೆ ಬರುತ್ತೆ, ಬಂದು ಇಲ್ಲಿ ಕಲಿಕೆ ರಸ್ತೆ ಟಚ್ ಆಗುತ್ತೆ ಅದು.
ಕೊಂಡುಗಳಿಂದ್ರಿ
ಕೊಂಡಗುಳಿ ಟು ತಿಳುಗುಳ್, ಅದನ್ನ ತಮ್ಮ ಗಮನದಲ್ಲಿ ಇದೆಯೋ ಅಲ್ಲ ಗೊತ್ತಿಲ್ಲ. ಕಂಪ್ಲೀಟ್ ಆಗಿ ಮಾಡಿ ಇನ್ನೂ ಒಂದ್ ಎರಡು ವರ್ಷ ಆಗಿಲ್ಲ, ಕಂಪ್ಲೀಟ್ ಆಗಿ ಹಾಳಾಗಿದೆ. ಅದ್ರ ಬಗ್ಗೆ ಏನಾದ್ರು?
ಇಲ್ಲ, ನಮ್ ನಂಬಲ್ಲಿ ಬರ್ಬೇಕಿಲ್ಲ ಸರ್, ನಮ್ ಡಿಪಾರ್ಟ್ಮೆಂಟ್ ಕೊಂಡೋಳಿಯಿಂದ ತಿಳುಗುಳ
ತಿಳುಗುಳು ಸರ್, ಕೊಂಡಗುಳಿ ತಿಳುಗುಳು ನಮ್ಮ ದೇವರಹಿಪ್ಪರಗಿ ತಾಲೂಕಲ್ಲಿ ಕೊಂಡಗುಳಿ ಮತ್ತು ತಿಳುಗುಳು.
ಅಲ್ಲ ಗೊತ್ತಾಯ್ತ್ರಿ, ಕೊಂಡಗುಳಿಯಿಂದ ತಿಳುಗುಳ ಅಂತೀರಲ್ಲ,
ಹ್ಞೂ ಸರ್.
ಕೊಂಡಗುಳಿಯಿಂದ ತಿಳುಗುಳ ಹ್ಮ್
ಹಾ, ಇದು ಮೋಸ್ಟ್ಲಿ ಮಾಜಿ ಶಾಸಕರು ಸೋಮನಗೌಡರು ಪಿಳ್ಳರ್ ಆಗಿದೆ ರಸ್ತೆ ಇದು.
ಇಲ್ಲ, ನನಗೆ ಐಡಿಯಾ ಇಲ್ಲ ಸರ್ ಅದ್ರ ಬಗ್ಗೆ.
ಐಡಿಯಾ ಇಲ್ರಿ ಸರ್.
ಹ್ಮ್
ತಮ್ಮ ಹೆಸರು ಅರುಣ್ ಕುಮಾರ್ ಅಡಿಗೇರ್ನ ಅಥವಾ?
ಹೌದು ಹೌದು ಅನ್ಕೋಡಿ.
Arun Kumar Adiger. Okay sir, thank you
ಹಾಂ ರೀ.
sir. ನಾವು ಮಾಂತೇಶ್ ಕಾಮ್.